Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಏರ್ ಶೋ ಹಿನ್ನೆಲೆಯಲ್ಲಿ ಹೆಬ್ಬಾಳದಿಂದ ಏರ್ಪೋರ್ಟ್ಗೆ ಸಂಪರ್ಕವನ್ನು ಕಲ್ಪಿಸುವಂಥ ರಸ್ತೆ ಈಗಾಗಲೇ ಕೂಡ ಸಂಪೂರ್ಣವಾಗಿ Traffic Jam ಆಗಿರುವಂಥದ್ದು. ಸದ್ಯ ನಾನೀಗ ಏರ್ಪೋರ್ಟ್ನ ಸಂಪರ್ಕಿಸುವಂಥ ರಸ್ತೆಯಲ್ಲೇ ಇದ್ದೀನಿ. ದೃಶ್ಯಗಳಲ್ಲಿ ನಾನು ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ವಿಪರೀತವಾದಂಥ Traffic Jam ಆಗಿರುವಂಥದ್ದು. ಇದು ಅಂದರೆ ಹೆಬ್ಬಾಳದಿಂದ ಏರ್ಪೋರ್ಟ್ಗೆ ಸಂಪರ್ಕ ಕಲ್ಪಿಸುವಂಥ ಬ್ರಿಡ್ಜ್ನ ಮೇಲ್ಭಾಗದಲ್ಲಿದ್ದೀನಿ. ಬ್ರಿಡ್ಜ್ನ ಮೇಲ್ಭಾಗದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ Traffic Jam ಆಗಿರುವಂಥದ್ದು. ಇಲ್ಲಿಂದ ಏರ್ ಶೋಗೆ ಎರಡು ಕಿಲೋಮೀಟರ್ನಷ್ಟು ದೂರ ಇರುವಂಥದ್ದು. ಎರಡು ಕಿಲೋಮೀಟರ್ ಹಿಂಭಾಗದಲ್ಲೇ ಇಷ್ಟು ದೊಡ್ಡ ಮಟ್ಟದಲ್ಲಿ Traffic Jam ಆಗಿರುವಂಥದ್ದು. ಇದು ಕೆಳಭಾಗದಲ್ಲಿರುವಂಥ ಸರ್ವಿಸ್ ರಸ್ತೆಯನ್ನು ಕೂಡ ತೋರಿಸ್ತಾ ಇದ್ದೀನಿ. ಸರ್ವಿಸ್ ರಸ್ತೆಯಲ್ಲೂ ಕೂಡ ಕಿಲೋಮೀಟರ್ ಗಟ್ಟಲೆ ವಾಹನಗಳು ಈಗಾಗಲೇ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಪರದಾಡ್ತಿರುವಂಥದ್ದು. ದೊಡ್ಡ ಮಟ್ಟದಲ್ಲಿ Traffic Jam ಆಗಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ನಾಲ್ಕು ದಿನಗಳಿಂದ ಏರ್ ಶೋ ನಡೀತಾ ಇತ್ತು. ನಿನ್ನೆ ಮತ್ತೆ ಇವತ್ತು ಸಾರ್ವಜನಿಕರ ವೀಕ್ಷಕ್ ಅಂದ್ರೆ ವೀಕ್ಷಣೆಗೆ ಒಂದು ಅವಕಾಶವನ್ನು ಕೂಡ ಕಲ್ಪಿಸಿದ್ದಾರೆ. ಇವತ್ತು ಏರ್ ಶೋನ ಕೊನೆಯ ದಿನವಾಗಿರುವಂಥ ಹಿನ್ನೆಲೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಏರ್ ಶೋನ ನೋಡ್ಲಿಕ್ಕೆ ಜನ ಜನರು ಆಗಮಿಸಿರುವಂತ ಆಗಮಿಸುತ್ತಿರುವಂಥ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ Traffic Jam ಆಗ್ತಿರುವಂಥದ್ದು. ಕಳೆದ ಮೂರು ದಿನಗಳಿಂದಲೂ ಕೂಡ Traffic Jam ಉಂಟಾಗಿತ್ತು. ಆದ್ರೆ ಇಂದಿನಷ್ಟು Traffic Jam ಆಗಿರಲಿಲ್ಲ. ಕಾರಣ ಏನಂತ ಹೇಳಿದ್ರೆ ಎಂಟು, ಎಂಟೂವರೆ, ಒಂಬತ್ತು ಗಂಟೆ ಸಮಯಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ Traffic Jam ಆಗಿದೆ. ಒಂಬತ್ತುವರೆಗೆ ಇವತ್ತು ಏರ್ ಶೋ ಕೂಡ ಆರಂಭವಾಗುವಂಥ ನಿಟ್ಟಿನಲ್ಲಿ ಸಾವಿರಾರು ವಾಹನಗಳು ಒಮ್ಮೆಲೆಗೆ ರಸ್ತೆಗೆ ಇಳಿದ ಪರಿಣಾಮವಾಗಿ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಕೂಡ Traffic Jam ಆಗಿರುವಂಥದ್ದು. ಸರ್ವಿಸ್ ರಸ್ತೆ ಇರ್ಬೋದು, ಮುಖ್ಯ ರಸ್ತೆ ಇರ್ಬೋದು, ಎರಡೂ ರಸ್ತೆಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ Traffic Jam ಆಗಿದೆ. ವಾಹನ ಸವಾರರು ಕಳೆದ ಅರ್ಧ ಒಂದು ಗಂಟೆಯಿಂದ ಈ ಒಂದು ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಹರಸಾಹಸವನ್ನು ಪಡ್ತಿದ್ದಾರೆ ಅಂತ ಹೇಳ್ಬೋದು. ಏರ್ಪೋರ್ಟಿಗೆ ಹೋಗುವಂಥವ್ರಿಗೆ ಅಂದ್ರೆ ಹೆಬ್ಬಾಳದಿಂದ ಏರ್ಪೋರ್ಟ್ಗೆ ಸಂಪರ್ಕವನ್ನು ಕಲ್ಪಿಸುವಂತ ರಸ್ತೆಯಲ್ಲಿ ಈಗಾಗಲೇ ಕೂಡ ಫ್ರೀ ಬಿಟ್ಟಿದ್ದಾರೆ. ಅವರು ಕೂಡ ಈಗಾಗಲೇ ತೆರಳುತ್ತಾ ಇದ್ದಾರೆ. ಒಂದು ಎರಡನೇದಾಗಿ ಹೋಗ್ತಿರುವಂಥ ದೃಶ್ಯಗಳಲ್ಲಿ ಅಂದ್ರೆ ಈಗ ನಾನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ, ಸಾಕಷ್ಟು ಜನರು ಇದೇ ಒಂದು ರಸ್ತೆಯಲ್ಲಿ ಓಡಾಡ್ತಿದ್ದಾರೆ, ವಾಹನ ಸವಾರಿದ್ದಾರೆ. ಸರ್, ಎಷ್ಟೊತ್ತಾಯ್ತು ತಮಗೆ, ಹೇಗಾಗ್ತಿದೆ ಸರ್ ಈ ಒಂದು ಟ್ರಾಫಿಕ್ ಸಮಸ್ಯೆ?
ಸರ್, ಆಲ್ರೆಡಿ ಎರಡು ಅವರ್ ಆಯಿತು ಸರ್ ಹೊರಟು. ತುಂಬ ಟ್ರಾಫಿಕ್ ಇದೆ. ಸೊ ಈ ಥರ ಆದರೆ ನಾವು ಆಲ್ರೆಡಿ ಎಕ್ಸಿಬಿಟರ್ ಆಗಿರೋದ್ರಿಂದ ಹೋಗಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಸರ್ ಈ ಥರದ್ರಿಂದ.
ನಾವು ಎಲ್ಲಿಂದ ಹೊರಟಿದ್ರ ಮತ್ತೆ ಎಲ್ಲಿಗೆ ಹೋಗ್ತಿದ್ರ ಸರ್?
ಪೀಣ್ಯದಿಂದ ಏರ್ ಶೋಗೆ ಹೋಗ್ತಾ ಇದ್ದೀವಿ. ಎಕ್ಸಿಬಿಟರ್ ಆಗಿದೆ, ಡೈಲಿ ಬೇಗ ಹೋಗಬೇಕಾಗಿತ್ತು. ಬಟ್ ಈ ಥರ ಟ್ರಾಫಿಕ್ಕಿಂದ ತುಂಬ ಹಾರಿಬಲ್ ಆಗಿದೆ.
ಹೇಗೆ ಅನ್ಸುತ್ತೆ ಸರ್ ಈ ಟ್ರಾಫಿಕ್ ಅಲ್ಲಿ ಸಿಲ್ಕೊಂಡ್ರಂತ್ರದಿಂದ?
ತುಂಬ ಕಷ್ಟ ಆಗ್ತಾ ಇದೆ. ಕಸ್ಟಮರ್ ವೆಯ್ಟ್ ಮಾಡ್ತಾ ಇರ್ತಾರೆ, ಅವ್ರಿಗಿಂತ ಮುಂಚೆ ನಾವು ಹೋಗ್ಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಟ್ರಾಫಿಕ್ಕಿಂದ ಹೋಗೋಕ್ಕಾಗ್ತಾ ಇಲ್ಲ.
Thank you thank you. ಅಂದ್ರೆ ಅಂದ್ರೆ ಇಲ್ಲಿರುವಂಥ ಏರ್ ಶೋಗೆ ಹೋಗುವಂಥವ್ರು ಕೂಡ ಹೇಳ್ತಾ ಇರುವಂಥದ್ದು, ನಾವು ಹೋಗಬೇಕಾಗಿತ್ತು, ಆದರೆ ತುಂಬ ದೊಡ್ಡ ಮಟ್ಟದಲ್ಲಿ Traffic Jam ಆಗಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇದೀವಿ ಅನ್ನೋಂಥ ಒಂದು ಮಾತುಗಳು ಹೇಳ್ತಾರೆ. ಅಂತಂದ್ರೆ ಹೆಬ್ಬಾಳದಿಂದ ಏರ್ಪೋರ್ಟಿಗೆ ಹೋಗುವಂಥ ರಸ್ತೆಯಲ್ಲಿ ಪಕ್ಕದ ರಸ್ತೆ ಏನಿದೆ ಅಂದ್ರೆ ಹೆಬ್ಬಾಳದಿಂದ ಅಂದ್ರೆ ಏರ್ಪೋರ್ಟ್ನಿಂದ ಹೆಬ್ಬಾಳಕ್ಕೆ ಬರುವಂಥ ರಸ್ತೆಯಲ್ಲಿ ಒಂದು ಭಾಗವನ್ನ ಏರ್ಪೋರ್ಟ್ಗೆ ಹೋಗುವಂಥ ವಾಹನಗಳಿಗಾಗಿ ಪ್ರತ್ಯೇಕವಾಗಿ ಒಂದು ಮಾರ್ಗವನ್ನು ಕೂಡ ಮಾಡಿದ್ದಾರೆ. ಮಾಡಿ ಆ ಒಂದು ವಾಹನಗಳು ಅಂದ್ರೆ ಸರಾಗವಾಗಿ ಸಂಚಾರವನ್ನು ಮಾಡ್ತಿದ್ರು ಕೂಡ ಬ್ರಿಡ್ಜ್ನ ಮೇಲ್ಭಾಗದ ಎಡಭಾಗದ ರಸ್ತೆ ಮತ್ತೆ ಬ್ರಿಡ್ಜ್ನ ಕೆಳಭಾಗದಲ್ಲಿರುವಂಥ ಸರ್ವಿಸ್ ರಸ್ತೆ ಈಗಾಗಲೇ ಸಂಪೂರ್ಣವಾಗಿ Traffic Jam ಆಗಿರುವಂಥದ್ದು. ಪೊಲೀಸರು ಕೂಡ ಈ ಒಂದು ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡಲಿಕ್ಕೆ ಬೆಳಗ್ಗಿನಿಂದ ಸಾಕಷ್ಟು ಹರಸಾಹಸವನ್ನು ಪಡ್ತಿದ್ರು ಕೂಡ ಟ್ರಾಫಿಕ್ ಕಂಟ್ರೋಲಿಗೆ ಬರ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಒಂಬತ್ತುವರೆಗೆ ಏರ್ ಶೋ ಆರಂಭ ಆಗ್ತಿರುವಂಥದ್ದು, ಇವತ್ತು ಕಡೆಯ ದಿನ. ಈ ನಿಟ್ಟಿನಲ್ಲಿ ಒಮ್ಮೆಲೆಗೆ ಸಾವಿರಾರು ವಾಹನಗಳು ಈ ಒಂದು ಏರ್ಪೋರ್ಟ್ನ ಮಾರ್ಗವಾಗಿ ಸಂಚಾರ ಮಾಡ್ತಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ Traffic Jam ಆಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.